ಒಬ್ಬ ಕೌನ್ಸಿಲರ್ ಅಥವಾ ಒಬ್ಬ ಸೈಕಲಾಜಿಸ್ಟ್ ಒಬ್ಬ ವ್ಯಕ್ತಿಯ ಸಮಸ್ಯೆಯನ್ನ ಪೂರ್ತಿ ಆಲಿಸಿದ ನಂತರ ರಿಪೋರ್ಟ್ ಕೊಡುವ ಜಾಗದಲ್ಲಿ ಒಂದು ಚಿತ್ರದ ಪ್ರಿಂಟ್ ತೆಗೆದು ಅದನ್ನ ಕೊಟ್ಟು ಹೇಳ್ತಾನೆ, ಇದು ನೀನು, ಇದು ನಿನ್ನ ಪರಿಸ್ಥಿತಿ ಅಂತ. ಆ ಚಿತ್ರವನ್ನ ಈಗ ನಾನು ನಿಮ್ ಜೊತೆ ಹಂಚ್ಕೊಂತೀನಿ. ನಮಗೆ ನಿಮಗೆ ಇಲ್ಲಿ ಕಾಣುವ ಹಾಗೆ ಆ ಪಕ್ಷಿಯ ಎಡಭಾಗದಲ್ಲಿ ಬಲಭಾಗದಲ್ಲಿ ಅದಕ್ಕೆ ಹಾರಿ ಹೋಗುವಂತಹ ಸಾಧ್ಯತೆಗಳು, ಅವಕಾಶಗಳು ಇದ್ರೂ ಕೂಡ ಆ ಪಕ್ಷಿ ತನ್ನ ಮುಂದೆ ಇರುವಂತಹ ಎರಡು ಕಂಬಿಗಳ ನಡುವೆ ಸಿಕ್ಕಾಕೊಂಡು ನನಗೆ ಸ್ವತಂತ್ರವಿಲ್ಲ, ನನಗೆ ಏನ್ ಬೇಕೋ ಅದನ್ನ ಮಾಡಕ್ಕಾಗ್ತಿಲ್ಲ ಅಂತ ತನ್ನನ್ನು ತಾನೇ ತನ್ನದೇ ಆದಂತಹ ಬಂಧನಕ್ಕೆ ಒಳಗೆ ಹಾಕೊಂಡು ಒದ್ದಾಡ್ತಾ ಇದೆ. ಮೇ ಬಿ ನಮ್ಮ ಪಾಸ್ಟ್ ಇಂದ ನಾವು ಹೀಗಾಗಿರಬಹುದು, ಆರ್ ಈ ರೀತಿ ಬದುಕಿ ಬದುಕಿ ನಮ್ಗೆ ರೂಢಿ ಆಗಿರಬಹುದು ಹೀಗೆ ಬದುಕೋದಕ್ಕೆ. ಬಟ್ ತುಂಬಾ ಸರಿ ನಾವು ಇನ್ನೊಬ್ಬರನ್ನ ಬ್ಲೇಮ್ ಮಾಡ್ತಾ ಇರ್ತೀವಿ, ನಿನ್ನಿಂದ ನನಗೆ ಬದುಕಕ್ಕಾಗ್ತಿಲ್ಲ, ನನಗೆ ಬದುಕಬೇಕಾದ ರೀತಿನಲ್ಲಿ ಅಂತ. ಮೇ ಬಿ ನಾವು ನಮ್ಮನ್ನ ನಾವೇ ತಡಿತಾ ಇದೀವಿ, ಸಾಧ್ಯತೆ ಅವಕಾಶಗಳನ್ನ ಮರೆ ಮಾಚ್ತಾ ಇದೀವಿ, ಬರೀ ಸಮಸ್ಯೆಗಳ ಕಡೆಗೆ ನಾವು ಕಾನ್ಸಂಟ್ರೇಟ್ ಮಾಡ್ತಾ ಇದೀವಿ. ಹಿಂಗದ್ದಾಗ ರೆಕ್ಕಿದ್ರೆ ಏನು, ಹಾರುವಂತಹ ಶಕ್ತಿ ಇದ್ರೆ ಏನು, ಏನು ಮಾಡಕ್ಕಾಗಂಗಿಲ್ಲ. ಪಂಜರ ಇಲ್ಲದೆ ಇದ್ರೂ ಪಂಜರದ ಒಳಗೆ ಇದೀನಿ ಅಂತ ಬದುಕಿ ಬಿಡ್ತೀವಿ. ಈ ಒಂದು ಸ್ಪಷ್ಟತೆ ಸಿಕ್ತಪ್ಪ ಅಂತಂದ್ರೆ ಸ್ನೇಹಗಳು, ಸಂಬಂಧಗಳು, ಮದುವೆ, ಲವ್ ಸ್ವಲ್ಪ ಮಟ್ಟಕ್ಕೆ ಸುಧಾರಿಸ್ಕೊಂಡ್ಬಿಡ್ತಾವ್ರಿ. ಈ ವಿಡಿಯೋದಿಂದ ಸಮಾಧಾನ ಸಿಗದೇ ಇದ್ರೂ ಪರವಾಗಿಲ್ಲ, ಒಂದು ಸ್ಪಷ್ಟತೆ ನಮ್ಮ ಜೊತೆ ನಾವೇ ಮಾಡ್ಕೊಂತಿರುವಂತ ತಪ್ಪಿನ ಸ್ಪಷ್ಟತೆ ನಮಗೆ ಸಿಕ್ತಪ್ಪ ಅಂತಂದ್ರೆ ಬದಲಾಗಬಹುದು ಎನ್ನುವ ಉದ್ದೇಶ ಅಷ್ಟೇ ರೀ. Take care.